ಏನು ಕಬಿನಿ ಜಲಾಶಯದ ಸುತ್ತಮುತ್ತ ಸುಭಾಷ್ ಪವರ್ ಕಾರ್ಪೊರೇಷನ್ ಏನಿದ್ದಾರೆ, ಅವ್ರಿಗೆ ರೈತರ ವಿರೋಧದ ನಡುವೆಯೂ ಅವ್ರಿಗೆ 28ರಿಂದ 30 ವರ್ಷ ಲೀಸ್ ಕೊಟ್ಟಿರ್ತಾರೆ. ಕೊಟ್ಟರು ಅದೇನೋ ಒಂದು ರೈತರಿಗೆ ಕುಡಿಯೋ ನೀರು ಮತ್ತು ಬೆಳೆ ಹೊರತುಪಡಿಸಿ ಅಷ್ಟು ಹೋರಾಟ ನಡೆದ್ರೂ ಆ ಎರಡನೇ ಬೆಳೆ ನೀರನ್ನು ಇವರು ತೆಗೆದುಕೊಂಡು ಪವರ್ ಕಾರ್ಪೊರೇಷನ್ ರೈತರ ವಿರೋಧ ನಡೀತದೆ. ಆದರೂ ಸಹ ಇನ್ನು 2 ವರ್ಷದಲ್ಲಿ ಅದು ಆ ಪ್ರಾಜೆಕ್ಟು ಲೀಸ್ಗೆ ಮುಗೀತದೆ. ಈಗ ಆ ಒಂದು ಏನು ಎಕರೆ ಜಮೀನಿದೆ ಅಷ್ಟನ್ನು ಇವರು ಪವರ್ ಕಾರ್ಪೊರೇಷನ್ಗೆ ಮಾರಿದ್ದಾರೆ, ಅವರಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ. ಯಾವ ಉದ್ದೇಶದಲ್ಲಿ ಮಾಡಿಕೊಟ್ಟಿದ್ದಾರೆ? ಯಾರು ಇದು? ಸರ್ಕಾರ ಆದೇಶ ಇದೆಯಾ? ಸರ್ಕಾರ ಆದೇಶದ ಯಾರು ಮಾಡ್ತಾರೆ? ಯಾವ MLAಗಳು ಮಾಡಿದ್ದಾರೆ? ಯಾವ ಅಧಿಕಾರಿಗಳು ಮಾಡಿದ್ದಾರೆ? ನಮಗೆ ಒಂದು ಖಾತೆ ನಮ್ಮಪ್ಪನದ ನನಗೆ ಖಾತೆ ಮಾಡಿಕೊಡೋಕ್ಕೆ 108 ತಕರಾರು ಮಾಡ್ತಾ ಇರಾಗ ಸರ್ಕಾರ ಅದು ನೀವು ಎಕರೆಗೆ 220 ರೂಪಾಯಲ್ಲಿ ಕೊಂಡ್ಕೊಳ್ಳೋದು. ಆಗ ಕಬಿನಿ ಜಲಾಶಯ ಮುಳುಗಡೆದ ರೈತರನ್ನ ಎಕರೆಗೆ 220, ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳದ ಆಸ್ತಿಗಳನ್ನ ನೀವು ಇವತ್ತು ಪವರ್ ಕಾರ್ಪೊರೇಷನ್ಗೆ ಮಾಡಿದ್ದೀರಾ. ಯಾವ ಬೇಸಿಸಲ್ಲಿ ಮಾಡಿದ್ದಾರೆ? ಇದು ಯಾರು ಯಾರು ಮಾಡಿದ್ದಾರೆ? ಯಾವ ರಾಜಕಾರಣಿ ಇದ್ದಾರೆ? ಯಾವ MLA ಇದ್ದಾರೆ? ಯಾವ ಚೀಫ್ ಮಿನಿಸ್ಟರ್ ಇದ್ದಾರೆ? ನಿಜವಾಗ್ಲೂ ನಿಮಗೆ ಮಾನ ಮರ್ಯಾದೆ ಇದ್ದರೆ ಸಿದ್ದರಾಮಯ್ಯನವರೇ, ಇದು ನೀವು ಬರೋದು ನಿಮಗೆ. ಇದು ಯಾರೇ ಅಧಿಕಾರಿ ನೀವಿಲ್ಲದ್ರೆ ಯಾವ MLAನೂ ಮಾಡೋಕ್ಕಾಗಲ್ಲ, ಯಾವ ಪವರ್ ಅದು ತಮಿಳ್ನಾಡಿನವರು, ಅವರು ನಮ್ಮ ರಾಜ್ಯದವರಲ್ಲ. ಇಲ್ಲಿ ಒಂದು ಅಲ್ಲಿ ಕೆಲಸ ಮಾಡೋರೆಲ್ಲ ಬೇರೆ ರಾಜ್ಯದವರು. ಈಗಿದ್ದಾಗ ನೀವಿಲ್ಲಿ ನಮ್ಗೆ 2000 1000 ಅಕ್ಕಿ ಫ್ರೀ ಕೊಟ್ಬಿಟ್ಟು ನೀವು ಈ ಒಂದು ಘನಾಂಧಾರಿ ಕೆಲಸ ಮಾಡಬೇಕಾಗಿತ್ತಾ?